ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಸಮಯ ಬಂದು ಒಂದು ಹತ್ತು ಗಂಟೆ ಆಗಿದೆ. ಈಗ ತಾನೇ ಬಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ಬೆಳಗ್ಗೆನ ಬಂದರೆ ತೋಟಕ್ಕೆ, ಆದರೆ ವ್ಲಾಗ್ನ ಶುರು ಮಾಡ್ತಾ ಇರೋದು ಈಗ. ಏನಂದರೆ ಮಾಮೂಲಿ ನಿನ್ನೆ ಹೇಳಿದ್ನಲ್ಲ ನಿಮಗೆ, ಆಲ್ಮೋಸ್ಟು ಹಾಗಲಕಾಯಿ ಕೊಯ್ಬೇಕು ಅಂತ. ಹಾಗಲಕಾಯಿ ಕೊಯ್ದು ಸ್ವಲ್ಪ ಪ್ಯಾಕ್ ಮಾಡಿ ಇನ್ನೊಂದು ಸ್ವಲ್ಪ ಇದೆ ಪ್ಯಾಕ್ ಮಾಡೋದು. ಯಾಕೋ ಇವತ್ತು ಹತ್ತು ಗಂಟೆ ಆದರೂ ಹತ್ತು ಗಂಟೆಗೆಲ್ಲ ಹೊಟ್ಟೆ ಹಸಿವು ಶುರುವಾಯಿತು. ಹಾಗಾಗಿ ಬಂದು ಇವಾಗ ಊಟ ತಿಂದರೆ, ಊಟ ತಿಂದ್ಬಿಟ್ಟು ಟಿಫನ್ಗೆ ಇಕ್ಕಿದ್ದೀವಿ. ಇನ್ನು ಅದೇ ರೀತಿ ಬ್ಯಾಸ್ಕೆಟಲ್ಲಿ ಇಡ್ತಾರೆ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ದು ಬಾಗ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ. ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ, ಕೊನೆವರೆಗೂ ನೋಡಿ ಎಂಜಾಯ್ ಮಾಡಿ. ಒಬ್ಬ ರೈತನ ಕೆಲಸ ಹೇಗಿರುತ್ತೆ, ಒಬ್ಬ ರೈತನ ದಿನಾಚರಿ ಹೇಗಿರುತ್ತೆ, ಅವನ ವ್ಯವಸಾಯದಲ್ಲಿ ಕೆಲಸಗಳೇನಾಗಿರುತ್ತೆ, ತರಕಾರಿ ಬೆಳೆಯೋದು ಎಷ್ಟು ಕಷ್ಟ ಇರುತ್ತೆ, ಪ್ರತಿಯೊಂದು ಕೂಡ ನಿಮಗೆ ನಾನು ಡೈಲಿ ತಿಳಿಸ್ತಾ ಇರ್ತೀನಿ. ನೋಡ್ತಾ ಇರಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ವಿಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಹೀಗೆ ಹೇಳ್ತಾ ಇವತ್ತು ಎರಡು ನಾಯಿ ಮರಿಗಳನ್ನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಇವರು ಬಂದು ಆಲ್ಮೋಸ್ಟ್ ತಮಿಳ್ನಾಡಿಂದ ಬಂದಿದ್ದಾರೆ. ಅಂದರೆ ಈ ಎರಡು ಕುನಿಗಳ ತಮಿಳ್ನಾಡಿಂದ ಹಿಡ್ಕೊ ಬಂದಿದ್ದಾರೆ. ಅಂದರೆ ತಮಿಳ್ನಾಡು ಅಂದರೆ ಹೊಸೂರಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಧರ್ಮರಾಯನ್ ಅದೇನೋ ಊರ ಹೆಸ್ರಪ್ಪ, ತಿರ್ಗೋದೇ ಇಲ್ಲ ಒಂದೊಂದು ಟೈಮ್ ನಮಗೆ. ಧರ್ಮರಾಯನ ಕೊತ್ತಪಲ್ಲಿ ಅಂತ ಕರೀತಾರಲ್ವಾ, ಆ ಊರಲ್ಲಿ ಹಿಡ್ಕೊಂಡು ಬಂದಿರೋದು ನಮ್ಮ ಮಾವನ ಮನೆಯಲ್ಲಿ. ಅಲ್ಲಿ ಒಂದು ಹೆಣ್ಣಾಯಿ ಐತೆ, ಅದು ಇದು ಇದು ಆಗ್ತಾ ಇರ್ತೈತೆ. ಏನಂದರೆ ತುಂಬ ಚೆನ್ನಾಗಿರುತ್ತೆ ಡುಮ್ ಡುಮ್ಗೆ. ಹಾಗಾಗಿ ಈ ಸರಿ ಎರಡೇ ತಕ ಬಂದಿದ್ದೀವಿ. ಓಕೆ, ಇನ್ನು ಎರಡು ನಮ್ಮ ತೋಟದಲ್ಲಿ ತಿನ್ಕೊಂಡು ಉಣ್ಕೊಂಡು ಕಾವಲಿರಲಿ ಅಲ್ವಾ. ನೋಡ್ರಿ ಒಂಥರ ಚೆನ್ನಾಗಿದೆ. ಅವ್ರ ಅಮ್ಮ ಕೂಡ ಅಷ್ಟೇ ಒಳ್ಳೆ ಹಾಲು ಕುಡಿಸಿ ಚೆನ್ನಾಗಿ ಬೆಳೆಸವಳೆ. ಏಯ್ ಏನೋ ಹೆಸ್ರಿಡೋದು ನಿಮ್ಮಿಬ್ರಕ? ಒಳ್ಳೆ ಅಕ್ಕನ ಬುಕ್ಕನ ಇದ್ದಂಗೆ ಇದ್ದೀರಾ. ಹಾಂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಚೂಟಿ ಅಂತೂ ಸೂಪರ್ ಆಗಿದ್ದಾವೆ ನಾಯಿ ಮರಿಗಳು. ಅದೇನೋ ಗೊತ್ತಿಲ್ಲ, ಈ ನಡುವೆ ಮೊದಲೊಂದಿತ್ತು ಗಂಡದು, ಅದು ಕೂಡ ತುಂಬ ಚೆನ್ನಾಗಿತ್ತು. ನಾಯಿ ಮರಿ ತುಂಬ ಚೆನ್ನಾಗಿ ಚೂಟಿಯಾಗಿ ತುಂಬ ಚೆನ್ನಾಗಿ ಹುಷಾರಿತ್ತು. ನಾವಿಲ್ದಿರೋ ಟೈಮಾಗ ಯಾರೋ ಬಂದು ಎತ್ತಾಕೊಂಡು ಹೋಗ್ಬಿಟ್ರು. ಹಾಗಾಗಿ ಇವಾಗ ಈಗ ಹೊಸ್ದಾಗಿ ಇವೆರಡು ನಾಯಿ ಮರಿಗಳನ್ನ ಬಂದಿದ್ದಾವೆ. ಅಂದರೆ ತೋಟ ಅಂದರೆ ನಾಯಿಗಳು ಸಾಕಬೇಕು ಕಣ್ರಿ. ನಮ್ಮ ಕೈಯಾಗ ಲಕ್ಷ ಲಕ್ಷ ಕೊಟ್ಟು ಆ ಬಿಗ್ ಬಾಸಲ್ಲಿ ಒಂದು ಬಂದಿತ್ತಲ್ವ, ಹೇಳಿದ್ರಲ್ವ ನೂರು ಕೋಟಿ ನಾಯಿ, ಆ ಥರ ಕೋಟಿಗಳು ಕೊಟ್ಟು ನಾವು ತೊಗೊಳಕ್ಕಾಗೋದಿಲ್ಲ. ಬೀದಿ ನಾಯಿ ಮರಿಗಳನ್ನೇ ತೊಗೊಂಬಂದು ಸಾಯ್ಕೊಳೋದು. ಏನಂದರೆ ಅವು ಕೂಡ ಅಷ್ಟೇ ತುಂಬ ಚೂಟಿಯಾಗಿರುತ್ತೆ. ನಮ್ಮ ತೋಟ ವಾತಾವರಣಕ್ಕೆಲ್ಲ ತುಂಬ ಚೆನ್ನಾಗಿ ಹೊಂದ್ಕೊಳುತ್ತೆ. ಆದರೆ ನಾವು ದುಡ್ಡು ಕೊಟ್ಟು ಕಾಸ್ಟ್ಲಿ ಅಂತ ತಗೊಂಬಂದಿದ್ದೇವೆ ಅಂದರೆ ಅವೆಲ್ಲ ಒಂಥರ ಫಾರಂ ಕೋಳಿ ಇದ್ದಂಗೆ, ಬೆಚ್ಚಗಿರಬೇಕು, ಚಳಿ ಹಾಕೂಡ್ದು, ಮಳೆಯಾಗ ನೆನೆಬಾರ್ದು, ಆ ರೀತಿಯಾಗಿ. ಇವು ಹಂಗಿಲ್ಲ, ಮಳೆಗಾದ್ರೂ ನೆನೀಲಿ, ಈ ಕಡೆ ಬಿಸಿಲಾಗಾದ್ರೂ ಒಣಗಲಿ, ಚಳಿಯಾಗಾದ್ರೂ ಇರಲಿ, ತುಂಬ ಚೆನ್ನಾಗಿರ್ತವೆ. ನಮ್ಮ ಒಂದು ವಾತಾವರಣಕ್ಕೆಲ್ಲ ತುಂಬ ಚೆನ್ನಾಗಿ ಹೊಂದ್ಕೊಳುತ್ತೆ. ಓಕೆ ಸದ್ಯಕ್ಕೆ ಇವಾಗ ಹಾಗಲಕಾಯಿ ತುಂಬ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಇತ್ತು ತುಂಬೋದು ಆಲ್ಮೋಸ್ಟ್. ಆದರೆ ಏನು ಮಾಡೋದು, ಹೊಟ್ಟೆ ಹಸಿವು ಶುರುವಾಯಿತು. ಹಾಗಾಗಿ ಹಾಗಲಕಾಯಿ ತುಂಬ ನಿಲ್ಲಿಸ್ಬಿಟ್ಟು <laughs> ಇನ್ನೂ ಇದ್ದಾವೆ ಖಾಲಿ ಬಾಕ್ಸ್ಗಳೆಲ್ಲ ಇದ್ದಾವೆ. ಇವಾಗ ಇಷ್ಟು ಮಾತ್ರ ಜೋಡಿಸಿದ್ದೀನಿ.
ಇನ್ನೂ ಟೈಮ್ ಇದೆ ಗಾಡಿ ಬರೋದು. ಇವತ್ತು ಸ್ವಲ್ಪ ಟೈಮಿಂಗ್ಸ್ ಪಿಕಪ್ ಮಾಡ್ಬೋದು, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಚಿಂತೆ ಇಲ್ಲ ಅಂದ್ಬಿಟ್ಟು. ಇನ್ನು ಖಾಲಿ ಬಾಕ್ಸ್ಗಳೆಲ್ಲ ಇದ್ದಾವೆ, ಇದೆಲ್ಲ ತುಂಬಬೇಕು. ಸ್ವಲ್ಪ ಹೊಟ್ಟೆಗೆ ಊಟ ಹಾಕಬರೋಣ ಅಂದ್ಬಿಟ್ಟು ಹೋಗಿದ್ದೆ. ಓಕೆ ಫ್ರೆಂಡ್ಸ್, ಟೆಂಪೋ ಬಂತು, ಇನ್ನು ಪಡ್ಕೋದು ಹಾಕೊಂಡು ಬಾಕ್ಸ್ಗಳು ಹಾಕೊಂಡು ಅದು ಕೂಡ ಮಾರ್ಕೆಟ್ ಕಡೆ ಹೋಯ್ತು. ಓಕೆ, ಬೆಳಗ್ಗೆ ಬಂದು ಹಿಡ್ದಿದ್ದ ಕೆಲಸ ಇಷ್ಟೊತ್ತಾಯಿತು. ಈಗ ಸಮಯ ಬಂದು ಹನ್ನೆರಡು ಗಂಟೆ, ಇನ್ನು ಅರ್ಧ ಗಂಟೆ ಕರೆಂಟ್ ಕೊಡೋಕೆ ಬರ್ತೈತೆ ತೋಟಕ್ಕೆ. ಇನ್ನು ನೀರು ಹಾಯಿಸ್ಬೇಕು, ಅದೊಂದು ಕೆಲಸನೂ ಕೂಡ ಬ್ಯಾಲೆನ್ಸ್ ಇದೆ. ಮಾ ಎಲ್ಲಿದ್ಯಾ? ವಾವ್, ಯಾವಾಗ ಮಾಡ್ತೀಯಾ? ನಮ್ಮಮ್ಮ ತೊಗರಿಕಾಯಿ ಕೀಳ್ತಾ ಇದ್ದಾರೆ. ಹುಳಿ ಸಾರು ಮಾಡಮ್ಮವು. ಹ್ಞೂ, ಸೂಪರಾಗಿರ್ತೈತೆ. ಓಕೆ ನೋಡಿರಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಪರವಾಗಿಲ್ಲ, ತುಂಬ ಚೆನ್ನಾಗಿ ಬಿಟ್ಟಿದೆ. ಔಷಧಿಗಳು ಅದೇ ರೀತಿಯಾಗಿ ಹೊಡೆದು ಮೇಂಟೈನ್ ಮಾಡಿದ್ದೀವಿ. ಇನ್ನೂ ಜಾಸ್ತಿ ಬರಲಿಲ್ಲ, ಎಲ್ಲ ಒಂದೊಂದು ಬಲ್ತಿರೋದು ಬಂದಿದೆ, ಅದನ್ನೇ ಕಿತ್ಕೊತಾ ಇದ್ದಾರೆ ಇವತ್ತು ನಮ್ಮಮ್ಮ ಹುಳಿ ಸಾರು ಮಾಡೋದಕ್ಕೆ. ತೊಗರಿಕಾಯಿ ಹುಳಿ ಮತ್ತು ಮುದ್ದೆ ಎರಡು ಇಕ್ಕೊಂಡ್ರೆ ಸರ್ಗೋಕೆ ನಾಲ್ಕೇ ಗೇಣು, ಒಂದು ಮುದ್ದೆ ಹೊಡೆಯೋನು ಎರಡು ಮುದ್ದೆ ಹೊಡಿಬೇಕು ಅಲ್ಲೇನಮ್ಮ, ಅಷ್ಟು ಸಖತ್ತಾಗಿರುತ್ತಾ. ಓಕೆ, ಇಲ್ಲಿಂದ ಆಚೆ ಬಂದು ಸೊಗಡು ಕಾಲ ಶುರು ಆಗುತ್ತೆ. ಮನೇಲಿ ಬೇಳೆಕಾಳು ಸಾರು ಮಾಡೋದಿಲ್ಲ, ಏನಿದ್ರು ಈಗ್ತಿನ ಬೇಳೆ ಸಾರು. ಈಗ್ತಿನ ಬೇಳೆ ಸಾರು ಮಾಡೋಕ್ಕಿನ್ನೂ ಸ್ವಲ್ಪ ಲೇಟು, ಯಾಕಂದರೆ ಇನ್ನು ಇವಾಗ ಹೂವು ತಿಂದು ಅವರೆಕಾಯಿಗಳು ಸೀಡ್ಸ್ ಎಲ್ಲ ಬಂದಿದೆ ಆಲ್ಮೋಸ್ಟ್. ಆದರೆ ಹೊಲದ್ದು ಹೊಲದ ಕಾಯಿ ಇನ್ನೂ ಬರಲಿಲ್ಲ ಆಲ್ಮೋಸ್ಟ್ ಎಲ್ಲ, ಇನ್ನು ಇವಾಗ ಹೂವು ತಿಂದು ಇನ್ನು ಅದು ಕೂಡ ಬಂದ್ಬಿಟ್ರೆ ಯಾವಾಗ ನೋಡ್ರೋ ತೊಗರಿ ಹುಳಿ ಸಾರು ಮತ್ತು ಈಗ್ತಿನ ಬೇಳೆ ಸಾರು, ಅವರೆಕಾಯಿ ಹುಳಿ ಈ ಥರ ಮಾಡ್ತಾ ಇರ್ತಾರೆ. ಓಕೆ, ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಸೊಗಡು ಕಾಲದಲ್ಲಿ ಅಲ್ವಾ. ಓಕೆ, ಇನ್ನೇನು ಅರ್ಧ ಗಂಟೆ ಕರೆಂಟ್ ಬರುತ್ತೆ, ತೋಟಕ್ಕೆ ನೀರು ಬಿಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ದೊಡ್ಡದಾಗಿ ನಿಮ್ಮ ಹತ್ರ ನಾನು ಬಿಲ್ಡಪ್ ಕೊಟ್ಟೆ ಕರೆಂಟ್ ಬರುತ್ತೆ ನೀರು ಬಿಡಬೇಕು ಅಂತ. ಆದರೆ ಕರೆಂಟನ್ನ ಬಂತು, ಟೈಮ್ ಸರಿಯಾಗಿ ಕರೆಂಟ್ ಬಂತು. ಆದರೆ ಟಿ ಸಿ ಹತ್ರ ಬಂದು ಲೆವೆನ್ ಕೆ ವಿ ವೈರು ಕಟ್ಟಾಗ್ಬಿಟ್ಟಿದೆ. ಇವಾಗ ಲೈನ್ ಮ್ಯಾನ್ಗೆ ಫೋನ್ ಮಾಡಿದ್ರೆ ಅವ್ರಿಗೆ ಫೋನ್ ಮಾಡಿ ಇವ್ರಿಗೆ ಫೋನ್ ಮಾಡಿರಿ, ಇದೇ ರಾಗ ಎಳಿತಾ ಇದ್ದಾರೆ ಹೊರ್ತು ಯಾರು ಕೂಡ ಒಬ್ಬರು ಕೂಡ ಬಂದು ತಲೆ ಹಾಕಲಿಲ್ಲ. ಯಾಕಂತೇಳಿದ್ರೆ ಇಷ್ಟು ಮಾತ್ರ ಊರೊಳಗಡೆ ಏನಾದರೂ ಕಟ್ಟಾಗಿದ್ರೆ ಹಂಗೆ ಓಡ್ ಬರೋರು. ಯಾಕಂತೇಳಿದ್ರೆ ಅಲ್ಲಿ ಕರೆಂಟ್ ಪಾಸ್ ಆಗ್ತಾ ಇರುತ್ತೆ, ಯಾರನ್ನ ಸಾಯ್ತಾರೆ ಅಂತ. ಆದರೆ ನಾವು ಊರೊಳಗಡೆ ಬಂದು ಬಿಲ್ಲು ಕೂಡ ಕಟ್ತಾರೆ, ಆದರೆ ರೈತರು ಯಾರು ಕೂಡ ಬಿಲ್ ಕಟ್ಟೋದಿಲ್ಲ ಅಲ್ವಾ. ಅದಕ್ಕೆ ಒಂಥರ ಕೇರ್ಲೆಸ್ಸು. ಅವ್ರು ಇವ್ರಿಗೆ ಫೋನ್ ಮಾಡಿ ಮಾಡಿ ಸಾಕಾಯಿತು. ಒಟ್ನಾಗ ಅವರೇನು ರೆಸ್ಪಾನ್ಸೇ ಮಾಡ್ತಾಯಿಲ್ಲ. ಅವ್ರಿಗೆ ಫೋನ್ ಮಾಡಿ ಇವ್ರಿಗೆ ಫೋನ್ ಮಾಡಿ ಅವ್ರ ನಂಬರ್ ಕೊಡ್ತೀನಿ ಇವ್ರ ನಂಬರ್ ಕೊಡ್ತೀನಿ ಇದೇ ರಾಗ ಎಳಿತಾ ಇದ್ದಾರೆ. ಆ ಲೈನ್ ಕಟ್ಟಾಗಿದ್ದು ಒಂದು ದುರಾದೃಷ್ಟಕ್ಕೆ ನೋಡಿ ಈ ಬಲ್ಪೆ ಆಲ್ಮೋಸ್ಟು ಬರ್ನ್ ಆಗೋಯ್ತು ನೋಡಿ, ಎಲ್ಲ ಧೂಳಾಗ್ಬಿಟ್ಟೈತೆ ಒಳಗಡೆ, ಈ ಥರ ಧೂಳಾಗೋಗೈತೆ. ಓಕೆ, ಇನ್ನು ಲೈನ್ ಮ್ಯಾನ್ ಬರಬೇಕು, ಅವ್ನು ಬಂದು ಅದನ್ನು ತಗ್ಲ ಹಾಕಿ ಅದನ್ನು ಜಾಯಿಂಟ್ ಮಾಡಿ ಅವ್ನು ಮಾಡೋ ಸಾಕನೆ ಇನ್ನು ಅವ್ನು ಬರಲೇ ಇಲ್ಲ. ಅವ್ರಿಗೆ ಫೋನ್ ಮಾಡಿ ಇವ್ರಿಗೆ ಫೋನ್ ಮಾಡಿ ಇದೇ ಆಗೋಗೈತೆ ನಮ್ಮ ಕತೆಗಳು. ಇನ್ನು ಅವ್ನು ಬಂದು ಜಾಯಿಂಟ್ ಹಾಕೋ ಸಾಕನೆ ಈ ಕಡೆ ಕೊಟ್ಟಿರೋ ನಾಲ್ಕು ಅವರ್ ಕರೆಂಟು ಹೊಗೆ ಆಲ್ರೆಡಿ ಅರ್ಧ ಅರ್ಧ ಗಂಟೆ ಹೊಗೆ ಆಗೋಗೈತೆ. ಹನ್ನೆರಡುವರೆಗೆ ಬಂದಿದ್ದು, ಒಂದು ಗಂಟೆ ಒಂದು ಒಂದು ಗಂಟೆ ಆಗಿತ್ತು ಇವಾಗ ಟೈಮು, ಅರ್ಧ ಗಂಟೆ ಇಲ್ಲೇ ಹೊಲ್ಟೋಯ್ತು. ಇನ್ನು ಒಂದು ಬರೋದು ಯಾವಾಗ, ಹಾಕೋದು ಯಾವಾಗ, ಇವತ್ತಿನ ಡೇ ಮುಗ್ದೇ ಹೋಗುತ್ತೆ. ಏನಾರ ಸಂಜೆ ಅಷ್ಟಾಗ ಸೇರ್ ಮಾಡಿದ್ರೆ ಸರಿ, ಇಲ್ಲಾಂದರೆ ಸಂಜೆನೂ ನೈಟ್ ಕೊಡೋ ಕರೆಂಟ್ ಅವರ್ ಮೂರು ಅವರ್ ಕರೆಂಟ್ ಅದು ಕೂಡ ಹೊಲ್ಟೋಯ್ತು. ಈ ಥರ ನಮ್ಮ ರೈತರ ಕತೆಗಳು ನೋಡಿದ್ರ ಎಷ್ಟು ಕಷ್ಟ ಇದೆ. ಇನ್ನು ಕರೆಂಟ್ ಬರೋ ಇದನ್ನು ಸರಿ ಮಾಡಿ ತೋಟಕ್ಕೆ ನೀರು ಬಿಡೋ ಬಿಡಬೇಕು. ತೋಟ ಬೇರೆ ಒಣಗ್ತಾ ಇದ್ದಾವೆ. ಓಕೆ, ನೋಡೋಣ ಇನ್ನು ಏನೇನಾಗುತ್ತೋ. ಓಕೆ ಫ್ರೆಂಡ್ಸ್, ಇದೆ ನೋಡಿ ನಮ್ಮದು ಟಿ ಸಿ. ಆಲ್ಮೋಸ್ಟು ಸುಮಾರು ಒಂದು ಎಂಟೊಂಬತ್ತು ಜನ ಇದ್ರಾಗೆ ಓಡಿಸ್ತಾ ಇದ್ದೀವಿ ಈ ಟಿ ಸಿನಲ್ಲೇ. ಇದೇ ಇವಾಗ ಲೈನ್ ಕಟ್ಟಾಗಿ ಉದ್ರೋಗಿರೋದಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ. ಇವಾಗ ಲೈನ್ ಮ್ಯಾನ್ಗೆ ಫೋನ್ ಮಾಡ್ರೆ ಈಗ ಬರ್ತಾಯಿದ್ದೀನಿ ಆಗೋ ಬರ್ತಾಯಿದ್ದೀನಿ ಅಂತ ರಾಗ ಫೋನ್ಗಳ ಮೇಲೆ ಫೋನ್ಗಳು ಮಾಡ್ತಾವ್ರೆ. ಇವಾಗೇನೋ ಚಾರ್ಜ್ ಮಾಡ್ತೀನಿ ನೋಡ್ಕೊ ಅಂತ ಹೇಳ್ದ, ಅದೇನೋ ಸೌಂಡ್ ಬಂತು ಪಟ್ ಅಂತ. ಏನಾಗಿದೆಯೋ ಮರ್ಮ ಗೊತ್ತಿಲ್ಲ. ಅವನಿಗೆ ಬಂದಿಲ್ಲಿ ನೋಡೋಕೆ ಕಷ್ಟ. ಚಾರ್ಜ್ ಮಾಡ್ತೀನಿ ನೋಡ್ಕೋ ನೋಡ್ಕೋ ಅಂತ ಅವನೇ. ಮಳೆ ಬೇರೆ ಬೀಳ್ತಾ ಐತೆ, ಅದೇನು ಬರ್ತಾನ ಏನು ಮಾಡ್ತಾನ ಕಾದು ನೋಡಬೇಕು.
ಓಕೆ ಫ್ರೆಂಡ್ಸ್, ಸಮಯ ಬಂದು ಇವಾಗ ನಾಲ್ಕೂವರೆ ಆಗಿದೆ, ನಾಲ್ಕು ಕಾಲಾಗಿದೆ ಆಲ್ಮೋಸ್ಟು. ಈ ಕರೆಂಟ್ಗೆ ಮತ್ತು ಲೈನ್ ಮ್ಯಾನ್ಗೆ ಕಾದು ಕಾದು ಸಾಕಾಯಿತು. ಇವಾಗ ಫೋನ್ ಮಾಡಿದ್ರೆ ಅಣ್ಣ ಐದು ಗಂಟೆಗೆ ಬರ್ತೀರಣ್ಣ ಅಂತ ಹೇಳಿದ್ದಾರೆ. ಓಕೆ, ಇನ್ನು ಅವ್ರು ಬಂದು ಆ ಲೈನ್ನ ಜಾಯಿಂಟ್ ಮಾಡಿ ತೋಟಕ್ಕೆ ನೀರು ಹಾಯ್ಸೋಸಕ್ಕನೆ ಆಗೋತೈತೆ. ನೈಟು ತಿರ್ಗಾ ಮೂರು ಗಂಟೆಗೆ ಬರ್ತದೆ. ಅಷ್ಟೊತ್ತು ರೆಡಿ ಮಾಡಿದ್ರೆ ತಿರ್ಗಾ ಮೂರು ಗಂಟೆ ರಾತ್ರಿಗೆ ಎದ್ದು ತೋಟಕ್ಕೆ ಬರಬೇಕು, ತೋಟಕ್ಕೆ ನೀರು ಹಾಯಿಸ್ಬೇಕು. ಈ ಥರ ಇರುತ್ತೆ ನಮ್ಮ ಕಷ್ಟ. ಓಕೆ, ಅಲ್ಲಿವರೆಗೂ ಸಂಜೆ ಐದು ಗಂಟೆವರೆಗೂ ಏನಪ್ಪ ಮಾಡೋದು ಅಂದ್ಬಿಟ್ಟು ಇವಾಗ ಈ ಗುಣಿಗಳಲ್ಲಿ ಸ್ವಲ್ಪ ಕಳೆ ಬಂದೋಗಿದೆ. ಈ ಕಳೆ ಹೊರೆಯೋದಕ್ಕೆ ನಾನು ಮತ್ತು ನಮ್ಮಮ್ಮ ಬಂದಿದ್ದೀವಿ. ಆ ಕಡೆ ಬಂದ ನಮ್ಮಮ್ಮನ ಸೋಲು ಏನಂದ್ರೆ ಬೈಲೆಲ್ಲ ಹೊರಿತಾ ಇಲ್ಲ, ಏನಂದ್ರೆ ಗುಣಿಗಳಲ್ಲಿ ಮಾತ್ರ ಹೊರಿತಾ ಇದ್ದೀವಿ. ಯಾಕಂದರೆ ನಾವು ಹಾಕೋ ಬೇಸಾಯ ಬೇರೆ ಗಿಡ ತಿನ್ನಲಿ, ಯಾಕಂದರೆ ಸಾವಿರಾರು ರೂಪಾಯಿ ಕೊಟ್ಟು ತಂದಿರ್ತೀರಲ್ರಿ, ಅದಕ್ಕೆ ಗಿಡಗಳು ಮಾತ್ರ ತಿನ್ನಲಿ ಅಂದ್ಬಿಟ್ಟು ಇವಾಗ ಗುಣಿಗಳಲ್ಲಿ ಕಳೆ ಹೊರಿತಾ ಇದ್ದೀವಿ.